ಕರ್ತನೇ ಕರುಣಿಸು, ದಿನವೆಲ್ಲ ನಿನಗೆ ಮೊರೆ ಇಡುತ್ತೇನೆ. ಸೋಮವಾರ ಹದಿನೆಂಟನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಶ್ರೀ ಲೂಕನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದ ಹದಿನಾಲ್ಕನೇ ವಚನ. ಯೇಸುವು ಅವರನ್ನು ನೋಡಿ, ನೀವು ಹೋಗಿ ಯಾಜಕರಿಗೆ ಮೈ ತೋರಿಸಿಕೊಳ್ಳಿರಿ ಎಂದು ಹೇಳಿದನು. ಅವರು ಹೋಗುತ್ತಲಿರುವಾಗಲೇ ಶುದ್ಧರಾದರು ಎಂಬುವಂತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರಲ್ಲಿ ನಂಬಿಕೆಯಿಟ್ಟು ಮುಂದೆ ಸಾಗುವಂಥವನಿಗೆ ಅದ್ಭುತಗಳು ಖಂಡಿತ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರೇರೆ ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ನಂಬಿಕೆಯಿಂದ ಮುಂದೆ ಸಾಗು. ಯೇಸು ಸ್ವಾಮಿಯು ಯೆರೂಸಲೇಮಿನಿಂದ ಸಮಾರ್ಯದ ಕಡೆಗೆ ಮತ್ತು ಗಲಿಲಾಯದ ಕಡೆಗೆ ಹೋಗುತ್ತಿರುವಂಥ ಸಂದರ್ಭದಲ್ಲಿ ಒಂದು ಹಳ್ಳಿಗೆ ಯೇಸು ಸ್ವಾಮಿ ಹೋಗುತ್ತಿರುವಾಗ ಹತ್ತು ಜನ ಕುಷ್ಠರೋಗಿಗಳು ಯೇಸುವಿನ ಕಡೆಗೆ ಬಂದರು. ದೂರದಿಂದಲೇ ನೋಡುತ್ತಾ ಕೂಗಿಕೊಂಡು, ಯೇಸುವೆ, ಗುರುವೇ, ನಮ್ಮ ಮೇಲೆ ದಯವಿಡು ಎಂಬುದಾಗಿ ಅವರು ಕೇಳಿಕೊಂಡರು. ಅವರನ್ನು ನೋಡಿದಂಥ ಯೇಸುವು ಅವರಿಗೆ, ಹೋಗಿ ನೀವು ಯಾಜಕರಿಗೆ ಮೈ ತೋರಿಸಿಕೊಳ್ಳಿರಿ ಎಂಬುದಾಗಿ ಹೇಳಿದನು. ಆಗ ಅವರು ಹೋಗುತ್ತಿರುವಾಗಲೇ ಶುದ್ಧರಾದರು. ಕರ್ತನಲ್ಲಿ ಪ್ರಿಯರೇ, ಯೇಸು ಸ್ವಾಮಿ ಹೇಳಿದಂಥ ಮಾತನ್ನು ಅವರು ತಕ್ಷಣ ಕೇಳಿದಂಥವರಾಗಿ ಯಾಜಕರ ಬಳಿಗೆ ಹೋಗಲಿಕ್ಕೆ ಪ್ರಾರಂಭ ಮಾಡಿದರು. ಯೇಸು ಸ್ವಾಮಿ ಅವರಿಗೆ ನೀವು ಶುದ್ಧಿ ಆಗಿದ್ದೀರಿ ಎಂಬುದಾಗಿ ಆಗಲಿ, ನಿಮಗೆ ಸ್ವಸ್ಥವಾಗಿದೆ ಎಂಬುದಾಗಲಿ ಏನೂ ಹೇಳಲಿಲ್ಲ. ನೀವು ಹೋಗಿ ಮೈ ತೋರಿಸಿಕೊಳ್ಳಿರಿ ಎಂಬುದಾಗಿ ಹೇಳಿದನು. ಹಾಗೆ ಹೇಳುವಾಗ ಅವರು ನಂಬಿದಂಥವರಾಗಿ ಯಾಜಕರ ಬಳಿಗೆ ಮೈ ತೋರಿಸಿಕೊಳ್ಳಲಿಕ್ಕೆ ಹೊರಟರು. ಕರ್ತನಲ್ಲಿ ಪ್ರಿಯರೇ, ಅವರು ಹೋಗುತ್ತಿರುವಾಗಲೇ ಆ ದೊಡ್ಡ ಅದ್ಭುತವನ್ನು ಅನುಭವಿಸಿದರು. ಅವರು ಶುದ್ಧರಾದರು. ಯೇಸುವಿನ ಮಾತಿನಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗುವಾಗ ಅದ್ಭುತ ಖಂಡಿತ. ನಾವುಗಳು ನಮ್ಮ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಪ್ರಾರ್ಥನೆ ಮಾಡುತ್ತೇವೆ, ಯೇಸುವಿನಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಆದರೆ ಮುಂದೆ ಹೋಗುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಂಬಿಕೆಯಿಂದ ಮುಂದೆ ಸಾಗುವಾಗ ಅದ್ಭುತಗಳ ಅನುಭವ ಆಗುವಂಥದ್ದಾಗಿದೆ. ಪ್ರಾರ್ಥನೆ ಮಾಡುತ್ತೇವೆ, ನಂಬಿಕೆ ಇಡುತ್ತೇವೆ, ಆದರೆ ಮುಂದೆ ಸಾಗುವುದು ಬಹಳ ಮುಖ್ಯವಾದದ್ದು. ನಂಬಿಕೆಯಿಂದ ಮುಂದೆ ಸಾಗೋಣ, ಅದ್ಭುತವನ್ನು ಅನುಭವಿಸೋಣ, ದೇವರಿಗೆ ಮಹಿಮೆ ಸಲ್ಲಿಸೋಣ. ಕರ್ತನೇ, ದಯಾಮಯ ಸ್ವಾಮಿ, ನಮ್ಮ ಜೀವನದಲ್ಲಿ ಅದ್ಭುತಗಳ ಅನುಭವಿಸುವಂಥ ಕೃಪೆಯನ್ನು ಕೊಡು, ಮುಂದೆ ಸಾಗಲಿಕ್ಕೆ ಬಲ ಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.